ಸ್ನೇಹಿತರೆ, ಜುಲೈ 4 ಇಂದು ವಿಶ್ವ ಹಲಸಿನ ದಿನವೆಂದು ಗೆಳತಿ ಸ್ವಾತಿ ಭಾಗವತ್ ಅವರು ಚಂದದ ರಂಗೋಲಿಯನ್ನು ಹಾಕಿದ್ದನ್ನು ನೋಡಿ ತುಂಬ ಖುಷಿಯಾಗಿ ಆ ರಂಗೋಲಿಯನ್ನು ಈ ವಿಡಿಯೋ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ. ಹಾಗೆಯೇ ಹಲಸಿನ ಹಣ್ಣನ್ನು ತಿಂದ ನಂತರ ಬೀಜವನ್ನು ಎಸೆಯಬೇಡಿ, ಅದರಿಂದ ಅನೇಕ ಉಪಯೋಗಗಳಿವೆ, ಹಾಗೆಯೇ ಅದರಲ್ಲಿ ವಿಟಮಿನ್ ಅಂಶಗಳಿವೆ. ಹೀಗೆಲ್ಲ ಪೋಸ್ಟ್ಗಳನ್ನು ನೋಡಿದವಾಗ ಶ್ರೀಪಡ್ರೆ ಮತ್ತು ಸದಾಶಿವರಾವ್ ಮೈಲಂಕೋಡಿ ಅವರ ಅನೇಕ ಅಡುಗೆಗಳು ಕಣ್ಮುಂದೆ ಬಂದು ಅವುಗಳನ್ನು ಮಾಡಿ ಸವಿಯಬೇಕೆನ್ನುವ ತುಡಿತವಿರುತ್ತದೆ. ಗೆಳತಿ ಗೀತಾ ಹಸಿಗಾರವರ ಪೋಸ್ಟ್ನಲ್ಲಿ ಹಲಸಿನ ಬೀಜದಿಂದ ಮಾಡಿದ ಅಂಬೊಡೆ, ಕಟ್ಲೆಟ್ಟು, ಟಿಕ್ಕಿ, ಬುಡ್ಡಣ್ಣ ಹೀಗೆ ಹಲವಾರು ಸಿಹಿ ಮತ್ತು ಖಾರದ ತಿಂಡಿಗಳನ್ನು ನೋಡಿ ಖುಷಿಯಾಗಿ ಅವುಗಳನ್ನು ಮಾಡಬೇಕೆನ್ನುವ ಹಂಬಲ ಉಂಟಾಗುತ್ತದೆ. ಹಾಗೆಯೇ ಸವಿತಾ ಅಡ್ವಾಯಿ ಅವರು ಹಾಕಿದಂತಹ ಈ ಹಲಸಿನ ಬೀಜದ ಜಾಮೂನನ್ನು ಮಾಡಿ ಸವಿಯಲೇಬೇಕು ಅಂತ ನನ್ನದೇ ಆದ ರೀತಿಯಲ್ಲಿ ಮಾಡಿ ಸವಿದ ಕೆಲವು ವಿಡಿಯೋಗಳನ್ನು ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಹಲಸಿನಕಾಯಿಯನ್ನು ಯಾವ್ಯಾವ ರೀತಿಯಲ್ಲಿ ಅಡುಗೆಗೆ ಉಪಯೋಗಿಸಿದ್ದೀನಿ ಅನ್ನೋದನ್ನು ಹಂಚಿಕೊಂಡಿದ್ದನ್ನು ನೋಡಿ ನೀವೆಲ್ಲ ಪ್ರೋತ್ಸಾಹ ನೀಡಿದ್ದೀರಿ. ಅದರಿಂದ ಉಳಿದ ಈ ಬೀಜಗಳನ್ನು ತುಂಬ ದಿನ ಇಡಲು ಸಾಧ್ಯವಾಗದೇ ಇರೋದರಿಂದ ಇವುಗಳನ್ನು ಬೇಯಿಸಿ ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ಹೊರಗಿನ ಈ ಗಟ್ಟಿಯಾದ ಅಂದರೆ ಜೀರ್ಣವಾಗದಂತಹ ಸಿಪ್ಪೆಯನ್ನು ತೆಗೆದು ಅವುಗಳನ್ನು ಚೆನ್ನಾಗಿ ತೊಳೆದುಕೊಂಡು ಕುಕ್ಕರ್ನಲ್ಲಿ ಸ್ವಲ್ಪ ಉಪ್ಪನ್ನು ಬೆರೆಸಿ 5-6 ಸೀಟಿ ಕೂಗುವ ತನಕ ಬೇಯಿಸಿಕೊಂಡಿದ್ದೀನಿ. ಈ ರೀತಿಯಾಗಿ ಹಲಸಿನ ಬೀಜವನ್ನು ಒಮ್ಮೆಲೆ ಬೇಯಿಸಿಟ್ಟುಕೊಂಡು ನಾವು ಫ್ರಿಜ್ನಲ್ಲಿ ಇಟ್ಕೊಂಡರೆ ಒಂದು ವಾರ ಬಿಟ್ಟರೂ ಹಾಳಾಗೋದಿಲ್ಲ. ಕೆಲವೊಂದು ಬೀಜಗಳನ್ನು ಬೇಯಿಸಿದವಾಗ ತುಂಬ ಸಿಹಿ ಸಿಹಿಯಾಗಿ ಬರುತ್ತದೆ. ನೋಡಿ, ಈ ರೀತಿಯಾಗಿ ಮೆದುವಾಗಿ ಬೆಂದ ಈ ಬೀಜಗಳಿಂದ ಕೆಲವನ್ನು ಉಪಯೋಗಿಸಿ ನಾನು ಮಿಕ್ಸರ್ನಲ್ಲಿ ರುಬ್ಬಿಕೊಂಡಿದ್ದೀನಿ. ರುಬ್ಬಿದವಾಗ ಈ ರೀತಿ ತರಿ ತರಿಯಾಗಿದ್ದರೂ ಪರವಾಗಿಲ್ಲ, ಯಾಕೆಂದರೆ ನಾನು ಇದರಿಂದ ಕಟ್ಲೆಟ್ ಅಥವಾ ಟಿಕ್ಕಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಕರಿಬೇವನ್ನು ಚೂರುಗಳನ್ನಾಗಿ ಮಾಡಿಟ್ಟುಕೊಂಡು ಶುಂಠಿ ಮತ್ತು ಹಸಿಮೆಣಸನ್ನು ಮಿಕ್ಸರ್ನಲ್ಲಿ ಒಮ್ಮೆ ರುಬ್ಬಿಕೊಂಡು ಇವುಗಳೆಲ್ಲವನ್ನು ಬೆರೆಸಿ ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳಿ. ಯಾಕೆಂದರೆ ಬೇಯಿಸುವಾಗ ಸ್ವಲ್ಪ ಉಪ್ಪನ್ನು ಹಾಕಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಬೆರೆಸಿ ಚೆನ್ನಾಗಿ ಮಿಶ್ರ ಮಾಡಿಕೊಳ್ಳಿ. ಈ ರೀತಿ ಮಾಡಿಕೊಳ್ಳೋದ್ರಿಂದ ನಾವು ಟಿಕ್ಕಿ ಮಾಡುವಾಗ ತುಂಬ ಎಣ್ಣೆ ಬೇಕಾಗೋದಿಲ್ಲ. ನಾನಿಲ್ಲಿ ಎಣ್ಣೆ ಜಾಸ್ತಿ ಹಾಕದೆ ಮಾಡುವಂತಹ ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಈ ಕಟ್ಲೆಟ್ ಅಥವಾ ಟಿಕ್ಕಿಯನ್ನು ಶ್ಯಾಲೋ ಫ್ರೈ ಅಥವಾ ಎಣ್ಣೆಯಲ್ಲಿ ಕರಿಯದೆ ಸ್ವಲ್ಪವೇ ಎಣ್ಣೆಯಲ್ಲಿ ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನು ನೋಡೋಣ ಬನ್ನಿ. ಈ ಹಿಟ್ಟನ್ನು ಮಿಶ್ರ ಮಾಡಿಕೊಂಡು ನಮಗೆ ಬೇಕಾದ ಆಕಾರದಲ್ಲಿ ಉಂಡೆಯನ್ನು ಮಾಡಿಟ್ಟುಕೊಂಡು ಅವುಗಳನ್ನು ತಟ್ಟಿ ದೋಸೆ ಕಾವಲಿಯಲ್ಲಿ ಬೇಯಿಸಬೇಕಾಗುತ್ತದೆ. ನೋಡಿ, ಈ ರೀತಿಯಾಗಿ ಈ ಮಿಶ್ರಣವನ್ನು ಉದ್ದುದ್ದನಾಗಿ ಉಂಡೆಗಳನ್ನಾಗಿ ಮಾಡಿಕೊಂಡಿದ್ದೀನಿ. ನಂತರ ಸ್ವಲ್ಪ ಚಿರೋಟಿ ರವೆ ಮತ್ತು ಮೆಣಸಿನಕಾಯಿ ಪುಡಿಯನ್ನು ಹಾಕಿ ಈ ರೀತಿಯಾಗಿ ಮಿಶ್ರ ಮಾಡಿಕೊಳ್ಳಿ. ನಾನು ಖಾರಕ್ಕೆ ಈಗಾಗಲೇ ರುಬ್ಬುವಾಗ ಹಸಿಮೆಣಸನ್ನು ಹಾಕಿದ್ದೀನಿ. ಆದರೂ ಹೊರಗಿನ ಕವಚಕ್ಕೆ ಸ್ವಲ್ಪ ಖಾರವಿರಲೆಂದು ಚಿರೋಟಿ ರವೆಯ ಜೊತೆಗೆ ನಾನು ಕೆಂಪು ಮೆಣಸಿನಕಾಯಿ ಪುಡಿಯನ್ನು ಬೆರೆಸಿದ್ದೀನಿ. ನಂತರ ಈ ಉಂಡೆ ಮಾಡಿಟ್ಟುಕೊಂಡ ಮಿಶ್ರಣವನ್ನು ಸ್ವಲ್ಪ ಚಪ್ಪಟೆ ಮಾಡಿಕೊಂಡು ಈ ರವೆಯಲ್ಲಿ ಆಚೆ ಈಚೆ ರವೆಯು ಹೊಂದುವಂತೆ ಮಾಡಿಕೊಳ್ಳಿ. ಯಾಕೆಂದರೆ ಈ ರೀತಿ ಮಾಡೋದ್ರಿಂದ ಕಾವಲಿಗೆ ಅಂಟುವುದಿಲ್ಲ ಮತ್ತು ಹೊರಗಿನ ಕವಚವು ಸ್ವಲ್ಪ ಗರಿಗರಿಯಾಗಿ ಬರುತ್ತದೆ. ನೋಡಿ, ಕಾವಲಿಗೆ ಎಣ್ಣೆಯನ್ನು ಹಾಕಿಕೊಂಡು ಈ ಮಾಡಿಟ್ಟುಕೊಂಡ ಕಟ್ಲೆಟ್ ಅಥವಾ ಟಿಕ್ಕಿಗಳನ್ನು ಕಾದ ಕಾವಲಿಯಲ್ಲಿ ಈ ರೀತಿಯಾಗಿ ಇಟ್ಟು ಮೇಲಿಂದ ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳಬೇಕು. ನಾನಿಲ್ಲಿ ಜಾಸ್ತಿ ಎಣ್ಣೆಯನ್ನು ಬಳಸದೆ ಮಾಡುವಂತಹ ವಿಧಾನವನ್ನು ತೋರಿಸ್ತಾ ಇರೋದ್ರಿಂದ ಈ ರೀತಿಯಾಗಿ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಶಾಲೋ ಫ್ರೈ ಅಥವಾ ಎಣ್ಣೆಯಲ್ಲಿ ಕರಿದರೂ ತುಂಬ ಚೆನ್ನಾಗಿ ಬರುತ್ತದೆ. ಯಾವುದೇ ತಿಂಡಿಯನ್ನು ಸ್ವಲ್ಪ ಎಣ್ಣೆಯಲ್ಲಿ ಮಾಡೋದಾದರೆ ಈ ರೀತಿಯಾಗಿ ಮಾಡಿಕೊಂಡರೆ ರುಚಿಯು ಚೆನ್ನಾಗಿಯೇ ಇರುತ್ತದೆ. ಎಣ್ಣೆಯಲ್ಲಿ ಕರಿದ ಘಮವೇ ಇರುತ್ತದೆ. ನೋಡಿ, ಈಗ ಎರಡೂ ಕಡೆ ಕೆಂಪಗಾಗುವಂತೆ ಮಾಡಿದರೆ ಈ ಕಟ್ಲೆಟ್ ಅಥವಾ ಟಿಕ್ಕಿಯನ್ನು ಹಾಗೆಯೂ ತಿನ್ನಬಹುದು ಅಥವಾ ಕೆಚಪ್ ಜೊತೆಗೂ ತಿನ್ನಬಹುದು. ಈ ರೀತಿಯಾಗಿ ಕಟ್ಲೆಟನ್ನು ನೀವು ಒಮ್ಮೆ ಮಾಡಿ ನೋಡಿ. ಆಲೂ ಬದಲು ಈ ರೀತಿಯಾಗಿ ಹಲಸಿನ ಬೀಜದಲ್ಲಿ ಇರುವಂತಹ ಪ್ರೋಟೀನ್ ಅಂಶವನ್ನು ನಾವು ಸುಲಭವಾಗಿ ದೇಹಕ್ಕೆ ತೆಗೆದುಕೊಳ್ಳಬಹುದು. ಇದನ್ನು ತಿಂದಾಗ ಸ್ವಲ್ಪ ಹೊಟ್ಟೆ ಭಾರವೆನಿಸಿದಂತಿದ್ದರೂ ಇದಕ್ಕೆ ನಾವು ಶುಂಠಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು ಇತ್ಯಾದಿಗಳನ್ನು ಹಾಕಿರೋದ್ರಿಂದ ದೇಹಕ್ಕೆ ಬಾಧೆಯಾಗುವುದಿಲ್ಲ. ಆರೋಗ್ಯಕರವಾಗಿರುವಂತಹ ಇಂತಹ ಹಲಸಿನ ಬೀಜದ ತಿಂಡಿಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಮಾಡಿ ತಿನ್ನೋದ್ರಿಂದ ಮನಸ್ಸಿಗೆ ಖುಷಿಯಾಗುವುದಷ್ಟೇ ಅಲ್ಲದೆ ಆರೋಗ್ಯಕರವಾಗಿಯೂ ಇರುತ್ತದೆ. ಹೀಗೆ ಬೇಯಿಸಿಟ್ಕೊಂಡ ಈ ಹಲಸಿನ ಬೀಜದಿಂದ ನಾನು ಸಿಹಿಯಾದ ಉಂಡೆಯನ್ನು ಮಾಡುವ ವಿಧಾನವನ್ನು ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಹಲಸಿನ ಬೀಜವನ್ನು ಮಿಕ್ಸರಿಗೆ ಹಾಕಿ ರುಬ್ಬಿಕೊಳ್ಳಿ. ನಂತರ ನಾನು ಒಂದು ಬಾಣಲೆಗೆ ಸುಮಾರು 2 ಕಪ್ ಆಗುವಷ್ಟು ಡೆಸಿಕೇಟೆಡ್ ಕೋಕೋನಟ್ ಪೌಡ್ರನ್ನು ತೆಗೆದುಕೊಂಡಿದ್ದೀನಿ. ನೀವು ಹಸಿ ತೆಂಗಿನ ತುರಿಯನ್ನು ಹಾಕಿಯೂ ಮಾಡಬಹುದು. ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ನಮ್ಮಲ್ಲಿ ತಂದಿದ್ದು ತುಂಬ ಇದ್ದುದರಿಂದ ಅದನ್ನು ತುಂಬ ದಿನಗಳವರೆಗೆ ಇಟ್ಟುಕೊಳ್ಳಲು ಸಾಧ್ಯವಾಗದೇ ಇರೋದರಿಂದ ಅವುಗಳಿಂದ ಅನೇಕ ರೀತಿಯ ಅಡುಗೆಗಳಲ್ಲಿ ಬಳಸಿಕೊಳ್ತಾ ಇದ್ದೀನಿ. ನೋಡಿ, ಇದಕ್ಕೆ ಮುಳುಗುವಷ್ಟು ಬೆಲ್ಲವನ್ನು ಹಾಕಿಕೊಳ್ಳಿ. ನಾನಿಲ್ಲಿ ಜೋನಿ ಬೆಲ್ಲವನ್ನು ಉಪಯೋಗಿಸಿದ್ದೀನಿ. ನೀವು ಉಂಡೆ ಬೆಲ್ಲ ಅಥವಾ ಅಚ್ಚು ಬೆಲ್ಲಗಳನ್ನು ಉಪಯೋಗಿಸಬಹುದು. ನೋಡಿ, ಈ ರೀತಿಯಾಗಿ ಒಮ್ಮೆ ಹೊಂದಿಕೊಂಡ ನಂತರ ಇದಕ್ಕೆ ನಾವು ರುಬ್ಬಿಟ್ಟುಕೊಂಡ ಈ ಹಲಸಿನ ಬೀಜದ ಮಿಶ್ರಣವನ್ನು ಹಾಕಿಕೊಳ್ಳಬೇಕು. ನಾನಿಲ್ಲಿ ರುಬ್ಬಿದ ಮಿಶ್ರಣದಲ್ಲಿ ಸ್ವಲ್ಪವನ್ನು ಇಟ್ಟುಕೊಂಡು ಅದರಿಂದ ಏನೆಲ್ಲ ಮಾಡಿದ್ದೀನಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಈ ಹಲಸಿನ ಬೀಜದ ಉಂಡೆಗಾಗಿ ಇವುಗಳನ್ನು ಹಾಕಿ ಚೆನ್ನಾಗಿ ಮಿಶ್ರ ಮಾಡಿಕೊಳ್ಳಿ. ಸಮ ಪ್ರಮಾಣದಲ್ಲಿ ಅಥವಾ ಸ್ವಲ್ಪ ಜಾಸ್ತಿಯೇ ತೆಂಗಿನ ತುರಿ ಅಥವಾ ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಇದ್ದರೆ ರುಚಿಯು ಜಾಸ್ತಿಯಾಗಿ ಬರುತ್ತದೆ. ಈ ರೀತಿಯಾಗಿ ಇದನ್ನು ಸಣ್ಣ ಉರಿಯಲ್ಲಿ ತಳ ಹಿಡಿಯದಂತೆ ನಾವು ಸೌಟಿನಿಂದ ಕೈಯಾಡಿಸ್ತಿರಬೇಕು. ತಳ ಬಿಟ್ಟು ಬಂದ ನಂತರ ಸ್ವಲ್ಪ ಪಾಕವು ಬಂದಂತಾಗಿ ಈ ಮಿಶ್ರಣವು ಹೊಂದಿಕೊಂಡ ನಂತರ ಉರಿಯನ್ನು ಆರಿಸಿ ತಣ್ಣಗಾಗಲು ಬಿಡಬೇಕು. ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಇರೋದರಿಂದ ಇದರಲ್ಲಿ ಎಣ್ಣೆಯ ಅಂಶವು ಮತ್ತು ಕೊಬ್ಬರಿಯ ಪರಿಮಳವು ಸೇರಿ ಘಮವು ತುಂಬ ಚೆನ್ನಾಗಿರುತ್ತದೆ. ಇದಕ್ಕೆ ನಾವು ಕುಟ್ಟಿದ ಏಲಕ್ಕಿ ಪುಡಿಯನ್ನು ಹಾಕಬೇಕು. ಸ್ವಲ್ಪ ಬಿಸಿ ಆರಿದ ನಂತರ ಇವುಗಳಿಂದ ನಮಗೆ ಬೇಕಾದ ರೀತಿಯ ಉಂಡೆಗಳನ್ನು ಮಾಡಲು ಈ ಮಿಶ್ರಣವು ಸಿದ್ಧವಾಗುತ್ತದೆ. ಇದಕ್ಕೆ ನಾವು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಹಾಕಿರೋದ್ರಿಂದ ಪಾಕವು ಏರು ಪಾಕವಾಗದೆ ನಮಗೆ ಎಷ್ಟೊತ್ತಿಗೆ ಬೇಕಾದರೂ ಉಂಡೆಯನ್ನು ಕಟ್ಟಲು ಬರುತ್ತದೆ. ನೀವು ತೆಂಗಿನ ಮಿಶ್ರಣವನ್ನು ಹಾಕಿ ಪಾಕವನ್ನು ಏರು ಪಾಕ ಮಾಡಿದರೆ ಬಿಸಿ ಇರುವಾಗಲೇ ಉಂಡೆಗಳನ್ನು ಕಟ್ಟಬೇಕಾಗುತ್ತದೆ. ಈ ರೀತಿ ನಾವು ಉಂಡೆಗಳನ್ನು ಮಾಡಿಟ್ಟುಕೊಂಡರೆ ಒಂದು ವಾರವಿಟ್ಟರೂ ಹಾಳಾಗೋದಿಲ್ಲ. ಹಿಂದಿನ ವಿಡಿಯೋದಲ್ಲಿ ನಾನು ಹಲಸಿನ ಹಣ್ಣಿನ ಪಲ್ಪನ್ನು ಹಾಕಿ ಗೋಧಿ ಹಿಟ್ಟಿನ ಉಂಡೆ ಮಾಡಿದ ವಿಧಾನವು ತುಂಬ ಮಂದಿಗೆ ಖುಷಿಯಾಗಿ ಅವುಗಳಿಂದ ಉಂಡೆ ಮಾಡಿದ ಫೋಟೋಗಳನ್ನು ಕಳುಹಿಸಿ ಖುಷಿಯನ್ನು ವ್ಯಕ್ತಪಡಿಸಿದ್ದರು. ಮುಂದಿನ ವಿಡಿಯೋದಲ್ಲಿ ಅವುಗಳ ಬಗ್ಗೆ ನಾನು ಹಂಚಿಕೊಳ್ತೀನಿ. ಈ ರೀತಿಯಾಗಿ ಹಲಸಿನ ಬೀಜವನ್ನು ಉಪಯೋಗಿಸಿ ಸಿಹಿ ಮತ್ತು ಖಾರದ ತಿಂಡಿ ಮಾಡಿದ ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನೋಡಿ, ಮೃದುವಾದ ಇಂತಹ ಉಂಡೆಗಳು ತಿನ್ನಲು ರುಚಿಯಾಗಿರುವುದಷ್ಟೇ ಅಲ್ಲದೆ ಆರೋಗ್ಯಕರವಾಗಿಯೂ ಇರುತ್ತವೆ. ವಿಶ್ವ ಹಲಸು ದಿನದ ಅಂಗವಾಗಿ ಮಾಡಿದಂತಹ ಹಲಸಿನ ಬೀಜದ ಇನ್ನೊಂದು ರಸಪಾಕವನ್ನು ಮುಂದಿನ ವಿಡಿಯೋದಲ್ಲಿ ಹಂಚಿಕೊಳ್ತೀನಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.